ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಕಾಡು ಮಲ್ಲೇಶ್ವರ ಹತ್ತಿರ ಇರುವ ದೇವಸ್ಥಾನ ಶ್ರೀ ತಿರುಮಲೇಶ್ವರ, ಅಲ್ಲಿ ಇವತ್ತು ಅದ್ಭುತವಾದಂಥ ಅಲಂಕಾರವನ್ನು ಕಳಿಸಲಾಗಿದೆ. ದಯವಿಟ್ಟು ಭಕ್ತರು ಎಲ್ಲರೂ ಬಂದು ಆ ಅಲಂಕಾರವನ್ನು ಕಣ್ತುಂಬ ನೋಡಿ ಆನಂದಿಸಿ, ಸಂಪೂರ್ಣ ಪರಿಗುಣಿಸಿ ನೀವೆಲ್ಲರೂ ಧನ್ಯರಾಗಿ. ಇವತ್ತು ತಿರುಮಲನ್ನ ನೋಡೋಳು ಎರಡು ಕಣ್ಣು ಸಾಲದು. ವೆಂಕಟೇಶ್ವರನ ಮಹಿಮೆ ಅಪಾರ. ಜನ ಸಾಗರವೇ ಹರಿದು ಬರುತ್ತಿದ್ದಾರೆ. ಅಲ್ಲಿನ ಅಲಂಕಾರವನ್ನು ನೋಡಲು ಎರಡು ಕಣ್ಣು ಸಾಲದು ಸ್ನೇಹಿತರೆ. ಆದರೆ ಇವತ್ತು ಎಂಥ ವಿಶೇಷ ಅಂದರೆ ಏಕಾದಶಿ ದಿನ, ಆಹಾ, ವೆಂಕಟೇಶ್ವರನ್ನೇ ನೋಡಿದಷ್ಟೇ ಸಂತೋಷವಾಗುತ್ತದೆ. ಸಾಲು ಸಾಲಾಗಿ ಬರುವ ಭಕ್ತರನ್ನು ನೋಡಿ ಆ ವೆಂಕಟೇಶ್ವರನನ್ನು ದರ್ಶನ ಪಡೆಯಿರಿ, ಪಡೆದು ಧನ್ಯರಾಗಿರಿ. ಫ್ರೆಂಡ್ಸ್, ನೀವೆಲ್ಲರೂ ದರ್ಶನ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಇವತ್ತು ಏಕಾದಶಿ ಇರೋದ್ರಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಮನಪೂರ್ವಕವಾಗಿ ತುಂಬ ಹೃದಯದಿಂದ ನಾನು ಹರಸ್ತಿದ್ದೀನಿ. ನೀವೆಲ್ಲರೂ ವೆಂಕಟೇಶ್ವರನ ದೇವಾಲಯಕ್ಕೆ ಬಂದು ಪರಿಪೂರ್ಣರಾಗಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಓಂ ಗೋವಿಂದಾಯ ನಮಃ, ಗೋವಿಂದಾಯ ನಮಃ, ಗೋವಿಂದಾಯ ನಮಃ, ಗೋವಿಂದಾಯ ನಮಃ. ರೋಹರ ಗೋವಿಂದ ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ.